Hello everyone, welcome to Shashi cooking. ಇವತ್ತಿನ ರೆಸಿಪಿ ಚುರ್ಮುರಿ ದೋಸೆ ನೋಡ್ರಿ. ಇದಕ್ಕೆ ಯಾವುದೇ ಥರ ಚಟ್ನಿ, ಸಾಗು ಮತ್ತು ಪಲ್ಯ ಏನೂ ಬೇಡ ನೋಡ್ರಿ. ಜಸ್ಟ್ ಇದು ಮಸಾಲೆ ದೋಸೆ ಈ ಥರ ಮಾಡ್ಕೊ ತಿಂದ್ಬಿಟ್ರೆ ಆಹಾ ಎಷ್ಟು ರುಚಿಯಾಗಿರ್ತೈತಿ. ಒಂದು ಹೊತ್ತು ಮಾಡಿಬಿಟ್ರೆ ನೀವು ಮೂರು ಹೊತ್ತು ಇದನ್ನು ತಿಂತೀರಿ ನೋಡ್ರಿ ಮಸಾಲೆ ದೋಸೆನ. ಎಲ್ಲರೂ ರವಾ ದೋಸೆ, ಹಿಟ್ಟಿನ ದೋಸೆ ತಿಂದು ತಿಂದು ಬೇಜಾರಾಗಿದ್ರಿ ಈ ಥರ ಚುರ್ಮುರಿ ದೋಸೆ ಮಾಡ್ಕೊಂಡು ತಿನ್ನಿರಿ, ಭಾಳ ಮಸ್ತ್ ಇರ್ತೈತಿ. ನಿಮ್ಮ ಮನೆಯೊಳಗೆ ಎಲ್ಲರೂ ನಿಮ್ಮ ಹೊಗಳೇ ಹೊಗಳ್ತಾರೆ ನೋಡ್ರಿ. ಈಗ ಫಸ್ಟಿಗೆ video ಸ್ಟಾರ್ಟ್ ಮಾಡಿಬಿಡ್ತೇನೆ ನೋಡ್ರಿ ನಾನು. ಅದಕ್ಕಿಂತ ಮುಂಚೆ ಯಾರೆಲ್ಲ ನಂಗೆ ಸಬ್ಸ್ಕ್ರೈಬ್ ಆಗಲಿಲ್ಲ Shashi cooking, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ್ ಬೆಲ್ ಅಂತ ಇರ್ತೈತೆ, ಅದನ್ನೂ ಒತ್ತಿ ಬಿಡ್ರಿ. ಈಗ ನಾನು ಫಸ್ಟಿಗೆ ಒಂದು ಬೌಲ್ ತೊಗೊಂಡೇನಿ ನೋಡ್ರಿ. ಒಂದು ಬೌಲ್ ಒಳಗೆ ನಾನು ಒಂದು ಕಪ್ಪಷ್ಟು ಚುಮ್ಮುರಿ ತೊಗೊಂಡೇನಿ. ಆ ಚುಮ್ಮುರಿನೀಗ ನಾನು ಒಂದೆರಡು ಸತಿ ನೀರು ಹಾಕಿ ತೊಳ್ಕೊಂಬಂದ್ಬಿಡ್ತೀನಿ. ಚುಮ್ಮುರಿನ ಫಸ್ಟ್ ನಾನು ಸಾಣಿಸ್ಕೊಂಡು ತೊಗೊಂಡು ಬರ್ಬೇಕ್ರಿ. ಅದ್ರೊಳಗೆ ಕಸ ಅದು ಕಡ್ಡಿ ಇರ್ತೈತಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡು ತೊಗೊಂಡು ಬಂದೀನಿ. ಈಗ ಅದನ್ನು ನಾನು ಸ್ವಚ್ಛಾಗಿ ಎರಡು ಸತಿ ತೊಳ್ಕೊಂಬರ್ತೀನಿ. ಈ ಚುರ್ಮುರಿ ನೋಡ್ರಿ, ನಾನು ಹುಬ್ಳಿ ಸೈಡ್ ಸಿಗ್ತಾವಲ್ರಿ ಆವು ನೋಡ್ರಿ ಇವು. ಈಗ ಎರಡು ಸತಿ ತೊಳ್ಕೊಂಡು ಬಂದು ಇಟ್ಕೊಂಡೆ ನೋಡ್ರಿ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ರವೆ ಹಾಕ್ತೀನಿ. ಒಂದು ಗ್ಲಾಸಿಗೆ ಎರಡು ಎರಡು ಸ್ಪೂನ್ ಕಡಿಮೆ ಅಷ್ಟು. ಇದು ನಾವು ಬಾಂಬೆ ರವೆ ಉಪ್ಪಿಟ್ಟೆಲ್ಲ ಮಾಡ್ತೇವಲ್ಲ, ಅದೇ ರವೆ ಹಾಕೊಂಡೇನಿ ನೋಡ್ರಿ ನಾನು. ಈಗ ಒಂದು ಗ್ಲಾಸ್ ಚುಮ್ಮುರಿ, ಒಂದು ಗ್ಲಾಸ್ ರವೆ ತೊಗೊಂಡೀನಿ. ಅದಕ್ಕೆ ನಾನು ಒಂದು ಅರ್ಧ ಗ್ಲಾಸ್ ಅಷ್ಟೇ ಮೊಸರು ಹಾಕೋತೀನಿ ನೋಡ್ರಿ. ಮೊಸರು ನಮಗೆ ಹುಳಿ ಇದ್ರೆ ಭಾಳ ಚಲೋ ಬರ್ತಾವೆ ನೋಡ್ರಿ ದೋಸೆ. ಹಾಗಾಗಿ ಒಂದು ಸ್ವಲ್ಪ ಒಂದಿನ ನೀವು ಹೊರಗೆ ಇಟ್ಬಿಟ್ರೆ ಅವು ಹುಳಿ ಮೊಸರು ಆಗಿಬಿಡ್ತೈತಿ. ಇದು ಫ್ರಿಜ್ನೊಳಗೆ ಇಟ್ಟರೆ ಹುಳಿ ಆಗೋದಿಲ್ಲ. ಈಗ ಅದನ್ನು ಕಲಸ್ಕೊತೇನೆ ನೋಡ್ರಿ. ಚುಮ್ಮುರಿ ಮತ್ತು ರವೆ ಮೊಸರು ಎಲ್ಲ ಕೂಡ್ಕೊಂಡಂಗೆ ಈ ರೀತಿ ಒಂದು ಒಂದು ಸ್ವಲ್ಪ ಕಲಸ್ಕೊಂಬಿಟ್ರಿ ಸ್ಪೂನ್ಲೆ. ಆಮೇಲೆ ಮೊಸರು ಹಾಕ್ಕೊಂಡಿದ್ವಲ್ಲ, ಅದರೊಳಗೆ ಗ್ಲಾಸ್ ಒಳಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕೋತೀನಿ ನೋಡ್ರಿ. ರವೆ ಚುಮ್ಮುರಿ ಕಲ್ಸಾತೇವಲ್ಲ, ಅದ್ರೊಳಗೆ ಹಾಕೊಂಡ್ಬಿಡ್ತೀನಿ. ಹಾಕ್ಕೊಂಡು ಒಂದು ಐದು ನಿಮಿಷ ಇದು ಚುಮ್ಮುರಿ ರವೆ ಎಲ್ಲ ನೆನೆಯೋಕೆ ಒಂದು ಸ್ವಲ್ಪ ಐದು ನಿಮಿಷ ಟೈಮ್ ಬೇಕಲ್ಲ, ಇದನ್ನ ಈಗ ಮುಚ್ಚಿಟ್ಕೊಂಡ್ಬಿಡ್ತೇನೆ ರೀ. ಈಗ ನೋಡ್ರಿ ಐದು ನಿಮಿಷ ಆತ್ರಿ. ಈಗ ಈಗೆಲ್ಲ ನೋಡ್ರಿ ಇದು ಗಟ್ಟಿ ಆದಂಗೆ ಆಗೈತಿ ನೋಡ್ರಿ. ಆಗಳ ಒಂದು ಸ್ವಲ್ಪ ನೀರು ನೀರು ಇತ್ತಲ್ಲ, ಈಗ ಒಂದು ಐದು ನಿಮಿಷ ನೆನೆಸ್ ತಕ್ಷಣ ಈ ರೀತಿ ಗಟ್ಟಿ ಆದಂಗೆ ಆಕೈತಿ. ಈಗ ಇದನ್ನು ನಾವು ಒಂದು ಮಿಕ್ಸಿ ಜಾರ್ ತಗೋತೇನೆ ನೋಡ್ರಿ, ಅದ್ರೊಳಗೆ ಹಾಕೊಂಬಿಡೋಣ. ಭಾಳ ನೈಸಾಗಿ ರುಬ್ಬೇಕ್ರಿ. ನಮ್ಗೆ ದೋಸೆ ಹಿಟ್ಟಿರ್ತೈತಲ್ಲ, ಸೇಮ್ ಅದೇ ರೀತಿನ ರುಬ್ಕೊಂಬರ್ಬೇಕು ನೋಡ್ರಿ ಇದನ್ನು. ಅದರೊಳಗೆ ನಾವು ರವೆ ಎಲ್ಲ ನೆನೆಸಿಟ್ಟಿದ್ವಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕೋತೇನೆ ನೋಡ್ರಿ. ನೀವು ರುಬ್ಕೋಬೇಕನ್ನೋ ಸ್ವಲ್ಪ ಗಟ್ಟಿ ಆದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು ರೀ. ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಅಷ್ಟೇ ಗೋಧಿ ಹಿಟ್ಟು ಹಾಕೋತೇನೆ ನೋಡ್ರಿ. ಆಮೇಲೆ ಎರಡು ಸ್ಪೂನಷ್ಟು ಕಡ್ಲೆ ಹಿಟ್ಟು ಹಾಕೋತೀನಿ.
ಈಗ ಇದನ್ನು ರುಬ್ಕೊಂಬಂದ್ಬಿಡೋಣ್ರಿ. ನಾವು ಮಿಕ್ಸಿ ಮಾಡ್ಬೇಕಾದ್ರೆ ನೀರು ಏನಾರ ಕಡಿಮೆ ಅನ್ನಿಸ್ತಂದ್ರೆ ನೀವು ಹಾಕುವಂಥ ದೋಸೆ ಹಿಟ್ಟಿಗೆ ಹದ ಬರೋ ಮಟನ ಈ ರೀತಿ ರುಬ್ಕೊಂಬರ್ಬೇಕ್ರಿ. ನೋಡಿರಿ, ತೋರ್ಸಾತೇನಲ್ಲ, ಸೇಮ್ ದೋಸೆ ಹಿಟ್ಟು ಮಾಡ್ತೇವಲ್ಲ ಅದೇ ರೀತಿನೇ ಐತಿ ನೋಡಿರಿ. ಹುಳಿ ಮೊಸರು ಹಾಕಿದರೆ ಈ ರೀತಿ ಬಬಲ್ಸ್ ಎಲ್ಲ ಬರ್ತಾವೆ ನಮ್ಗೆ, ದೋಸೆ ಹಗುರಾಗಿ ಬರ್ತಾವೆ ಮತ್ತು ಕ್ರಿಸ್ಪಿಯಾಗಿ ಬರ್ತಾವೆ ನೋಡಿರಿ. ನೋಡಿರಿ, ಅದ್ರೊಳಗೊಂದು ಜಾರ್ನೊಳಗೆ ಒಂದು ಸ್ವಲ್ಪ ಹಿಟ್ಟು ಹತ್ತಿತ್ತಲ್ಲ, ಅದಕ್ಕೆ ಹಾಕೊಂಬಿಟ್ಟೆ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಯಷ್ಟು ಸೋಡಾ ರೀ, ಕ ಕ್ರಿಸ್ಪಿ ಮತ್ತು ಕಲರ್ ಬರಲಿ ಅಂತೇಳಿ, ಕಲರ್ ಆತ ಮತ್ತು ಏನು ಪಳ್ಳಾಗಲಿ ಅಂಥೇಳಿ ಸೋಡಾ ಹಾಕೊಂಡೇನು ಚಿಟಿಗೆ ಅಷ್ಟು. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕೋತೇನೆ ನೋಡಿರಿ ನಾನು. ಸಕ್ಕರೆ ಪುಡಿ ಹಾಕೋದ್ರಿಂದ ಕಲರ್ ಭಾಳ ಚಲೋ ಬರ್ತಾವೆ ನೋಡಿರಿ ನಮ್ಮ ದೋಸೆವು. ಈಗ ಇದಿಷ್ಟು ದೋಸೆ ಹಿಟ್ಟು ರೆಡಿ ಆತ್ರಿ. ಈಗ ನಮ್ಗೆ ಇದಿಷ್ಟು ಕೆಲಸ ಮುಗೀತು. ಈಗ ಇದನ್ನು ಮುಚ್ಚಿ ಸೈಡ್ಗೆ ಇಟ್ಕೊಬಿಡೋಣ್ರಿ. ನೋಡಿರಿ, ಸೇಮ್ ದೋಸೆ ಹಿಟ್ಟು ಹೆಂಗೆ ಮಾಡ್ತೇವಲ್ಲ ಸೇಮ್ ಅದೇ ರೀತಿನ ಆಗೈತಿ ಇದು. ಇದ್ರ ಕೆಲಸ ಆತ್ರಿ. ಈಗ ಸೈಡ್ ಇಟ್ಕೊಂಬಿಡೋಣ. ಮತ್ತು ನಾನೀಗ ಆಲೂಗಡ್ಡೆ ತೊಗೊಂಡಿದ್ದೆ ನೋಡಿರಿ ಒಂದು, ಅದ್ರ ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಹೆ ಕೊಬ್ಬರಿ ಹೆರಿತೇವಲ್ಲ ಅದ್ರೊಳಗೆ ಹೆರಿದು ಈ ರೀತಿ ನೀರೊಳಗೆ ಹಾಕಿ ಇಟ್ಕೊಂಡಿದ್ದೆ ನಾನು. ನೀರೊಳಗೆ ಹಾಕಿದ್ರೆ ಕಪ್ಪು ಆಗೋದಿಲ್ಲ ಅಂಥೇಳಿ ನೀರೊಳಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಅದನ್ನೊಂದು ಸ್ವಲ್ಪನೂ ನೀರಿಲ್ಲಾರ್ದಂಗೆ ಇಷ್ಟು ಹಿಂಡಿ ತೊಗೋಬೇಕು ನೋಡಿರಿ. ಇದನ್ನು ಏನು ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ನಿಮಗೀಗ ನಾನು. ನೋಡಿರಿ, ಈ ರೀತಿ ಒಂದು ಸ್ವಲ್ಪ ನೀರಿಲ್ಲಾರ್ದಂಗೆ ಹಿಂಡಿ ಈ ರೀತಿ ತೊಗೋಬೇಕ್ರಿ ನಾವು. ಆಮೇಲೆ ಸಣ್ಣಗೆ ಕಟ್ ಮಾಡಿದ್ದು ಕೊತ್ತಂಬರಿ ತೊಗೊಂಡೇನಿ ರೀ. ಹಸ್ ಹೆರ್ದಿದ್ದು ಆಲೂಗಡ್ಡೆ ಹಸಿದ್ರಿ ಇದು, ಹಸಿ ಆಲೂಗಡ್ಡೆ, ಆಮೇಲೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ, ಇವೆರಡು ನಮ್ಗೆ ದೋಸೆಗೆ ಹಾಕಾಕ ಬೇಕು ನೋಡಿರಿ. ಈಗ ನಾನು ಇನ್ನೊಂದು ಕಡೆ ಗ್ಯಾಸಿನ ಮ್ಯಾಗ ಹಂಚು ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೆ ಕಾದೈತಿ. ಈಗ ಅದಕ್ಕೆ ಒಂದು ಸ್ಪೂನ ಎಣ್ಣೆ ಹಾಕೋತೇನೆ ನೋಡಿರಿ ಹಂಚು ಮೇಲೆ. ಅದಕ್ಕೆ ನಾನೀಗ ತೆಂಗಿನಕಾಯಿ ಹಿಂದೆ ಜುಬ್ರ ಇರ್ತೈತಲ್ಲ ಅದನ್ನು ಅದನ್ನು ತೊಗೊಂಡೇನಿ. ನಿಮ್ಮ ಕಡೆ ಅದಿಲ್ಲಂದ್ರೆ ಈರುಳ್ಳಿನ ನಡು ಕಟ್ ಮಾಡಿ ತೊಗೋಬೋದು ರೀ. ಈಗ ಅದನ್ನು ಹಂಚು ತುಂಬ ಈ ರೀತಿ ಸವರ್ತೇನೆ ಎಣ್ಣೆನ. ಈ ರೀತಿ ನಾವು ಹಂಚು ಹಂಚು ತುಂಬ ಎಣ್ಣೆ ಸವರ್ಕೊಂಡ್ರೆ ನಮಗೆ ದೋಸೆ ಪಟಾಪಟ ಅಂತ ಹೇಳ್ತಾವೆ ನೋಡಿರಿ. ಈಗ ಎಣ್ಣೆ ಹಚ್ಕೊಂಡೆಲ್ಲ ಸವರಿದೆ, ಅದನ್ನು ಒರೆಸ್ಕೊಂಬಿಡೋಣ್ರಿ. ಒರೆಸ್ಕೊಂಡು ಅದ್ರ ಮ್ಯಾಗ ಒಂದು ಸ್ವಲ್ಪ ನೀರು ಚುಮ್ಕೊಳೋಣ. ಮತ್ತು ಈಗ ಒಂದು ಕಾಟನ್ ಅರ್ಬಿ ತೊಗೊಂಡು ಎಲ್ಲ ಒರೆಸ್ಕೊಂಡೆ ನೋಡಿರಿ. ಎಣ್ಣೆನೂ ಅಗಳ ಹಚ್ಚಿ ಒರೆಸ್ಕೊಂಡಿದ್ದೆ, ನೀರು ಹಾಕಿನೂ ಒರೆಸ್ಕೊಂಡೆ. ಈಗ ದೋಸೆ ಹಾಕೊಂಬಿಡೋಣ್ರಿ. ಹಿಟ್ಟು ಕಲಸಿ ಇಟ್ಟಿದ್ವಲ್ಲ ನಾವು ಆಗಳೇನ, ಅದನ್ನೊಂದು ಸ್ವಲ್ಪ ಈ ರೀತಿ ಚಮಚೆಲ್ಲ ಕೈ ಆಡ್ಸ್ಕೊಂಬಿಡ್ರಿ. ತಳಗೇನ್ರ ಗಟ್ಟಿ ಉಳಿದ್ರೆ ಇದು ಚ ಕೈ ಆಡ್ಸ್ಕೊಂಡು ಹಾಕೋದ್ರಿಂದ ನಮ್ಗೆ ದೋಸೆ ಒಂದೇ ಥರ ಬರ್ತಾವೆ ಎಲ್ಲ ದೋಸೆನೂ. ಈಗ ಹಂಚಿನ ಮ್ಯಾಗ ಒಂದು ಸಮಾನ ಈ ರೀತಿ ತೀಡ್ಬೇಕ್ರಿ. ನಾವು ಒಂದೇ ಸ್ಪೂನ್ ತೊಗೋರಿ, ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡ್ರಿ ಹಿಟ್ಟು. ಒಂದು ಸ್ಪೂನ್ ತೊಗೊಂಡು ಈ ರೀತಿ ಅಗಲವಾಗಿ ನಿಮ್ಗೆ ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳುವಾಗಿ ತಿರುವು ತಿರುಗಿಸ್ಬೇಕು ನೋಡಿರಿ. ಆಮೇಲೆ ಒಂದು ಸ್ಪೂನ್ ಒಂದು ಒಂದು ಅಥವಾ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ ನಾನು ಇದಕ್ಕೆ.
ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಯಾವುದು ಬೇಕಲ್ಲ ಅದನ್ನ ಹಾಕ್ಕೋಬೋದು. ಮಕ್ಕಳು ಮಾಡತ್ರ ತುಪ್ಪ ಹಾಕ್ಕೊಡ್ರಿ, ಹೆಲ್ತಿಗೆ ಭಾಳ ಒಳ್ಳೇದದ. ಆಮೇಲೆ ಖಾರ ಪುಡಿ ಹಾಕ್ತೇನೆ ನೋಡಿರಿ. ಒಣ ಖಾರ ಪುಡಿ ಇರ್ತೈತಲ್ಲ, ಅದನ್ನು ಮ್ಯಾಗ ಈ ರೀತಿ ಉದುರ್ಸ್ಕೋತೇನೆ ನಾನು. ಭಾಳ ಟೇಸ್ಟ್ ಭಾಳ ರುಚಿ ಕೊಡ್ತೈತೆ ರೀ ಈ ರೀತಿ ಒಣ ಖಾರ ಪುಡಿ. ಸ್ವಲ್ಪ ಹಾಕ್ರಿ, ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ. ಆಮೇಲೆ ಹೆರದಿಟ್ಟಿದ್ವಲ್ಲ ಆಗಳ ಆಲೂಗಡ್ಡಿನ ನಾವು ಅದನ್ನು ಹಾಕೋತೇನೆ ನೋಡಿರಿ ಈ ದೋಸೆ ಮೇಲೆ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು ನೀವು ಆಲೂಗಡ್ಡೆ. ನಿಮಗೆ ಕಡೆ ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಅಥವಾ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು. ಆಮೇಲೆ ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಟಿದ್ವಲ್ಲ ಅದನ್ನು ಹಾಕೋತೇನೆ ನೋಡಿರಿ. ನಮ್ಮ ಮಸಾಲೆ ದೋಸೆ ನೋಡಿರಿ ಇದು. ನಾವು ಆಲೂಗಡ್ಡೆ ಪಲ್ಯ ಎಲ್ಲ ಇಟ್ಟಿಟ್ಟು ತಿಂದು ಬೇಜಾರಾಗಿರ್ತೈತಿ. ಮಕ್ಕಳಿಗೆ ಚಟ್ನಿ ಸಾಗು ಪಲ್ಯ ಏನು ಬ್ಯಾಡ ಅಂದ್ರೆ ಈ ರೀತಿ ಮಸಾಲೆ ದೋಸೆ ಮಾಡ್ಕೊಡ್ಬೋದು ರೀ. ಅದ್ರ ಮ್ಯಾಗ ಚುಟ್ಟಿಗೆ ಅಷ್ಟು ಉಪ್ಪು ಉದುರ್ಸ್ಕೊಂಡ್ರೆ ಆಲೂಗಡ್ಡೆ ಸಪ್ ಸಪ್ ಅನ್ಸೋಂಗಿಲ್ಲ ರೀ, ಉಪ್ಪು ಚಲೋ ಟೇಸ್ಟ್ ಬರ್ತಾವೆ. ಇಲ್ಲಂದ್ರೆ ಉಪ್ಪು ಉದುರ್ಸ್ಕೊಲಿಕ್ರ ಸಪ್ ಸಪ್ ಅನಿಸ್ತಾವೆ ದೋ ಆಲೂಗಡ್ಡೆ ತಿನ್ನೋಬೇಕಾರೆ. ಬಾಯಿ ಮುಚ್ಚಿ ಈ ರೀತಿ ಬೇಯಿಸ್ಕೊಳೋದ್ರಿಂದ ಆಲೂಗಡ್ಡೆ ಲಘು ಬೇಯ್ತಾವೆ ನೋಡಿರಿ. ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕ್ರಿ ಈ ಥರ ಬಾಯಿ ಮುಚ್ಚಿ. ಈಗ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡೇವ್ರಿ ಇಷ್ಟೊತ್ತನ ನಾವು. ಫಸ್ಟಿಗೆ ಹಂಚ್ ಕಾಯೋಬೇಕಾರೆ ಜೋರು ಇಟ್ಕೊಂಡು ಕಾಸ್ಕೋಬೇಕ್ರಿ. ಆಮ್ಯಾಗ ದೋಸೆ ಹಾಕೋಬೇಕಾರೆ ಸಣ್ಣ ಉರಿ ಇಟ್ಕೊಂಡು ಹಾಕೊಂಡ್ರೆ ನಮ್ಗೆ ದೋಸೆ ಲಘುನ ಕ್ರಿಸ್ಪಿ ಆಗಲ್ಲ. ಮೇಲಿನ ಆಲೂಗಡ್ಡೆ ಎಲ್ಲ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಲಘು ಬೇಯ್ತಾವ್ರಿ ನೋಡಿರಿ. ಒಂದು ಸೈಡ್ ಎಲ್ಲ ಪೂರ್ತಿ ಒಂದೇ ಸೈಡ್ ಬೇಯಿಸ್ಕೊಳೋದ್ರಿ, ಇದು ಹೊಳ್ಳಿ ಸಾಕೋಂಗಿಲ್ಲ. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ಒಂದು ಸ್ವಲ್ಪ ಲಾಸ್ಟಿಗೆ ಒಂದು ಸ್ವಲ್ಪ ಜೋರು ಮಾಡ್ಕೊಂಡು ಈ ರೀತಿ ಬೇಯಿಸ್ಕೋಬೇಕ್ರಿ ನಾವು. ನೋಡಿರಿ ಎಷ್ಟು ಮಸ್ತಾಗ್ಯಾವಲ್ಲ ಕಲರ್ ಅಂತೂ ನೋಡಿರಿ, ಎಷ್ಟು ಬಂಗಾರ ಕಲರ್ ಆದಂಗೆ ಆಗ್ಯಾವು, ಅಷ್ಟು ಮಸ್ತಾಗ್ಯಾವು, ಕ್ರಿಸ್ಪಿ ಆಗ್ಯಾವು ಮತ್ತು ಮ್ಯಾಲೆಲ್ಲ ಶೈನಿಂಗ್ ಆಗ್ಯಾವು. ನೋಡಾತಿರಲ್ಲ ನೀವು, ಮಸ್ತಾಗ್ಯಾವ ನೋಡ್ರಿ. ಇವನ್ನ ಯಾರು ಚುಮ್ಮುರಿ ದೋಸೆ ಅನ್ನೋಂಗೆ ಇಲ್ರಿ. ಮ ಹಿಟ್ಟು ಹಾಕಿ ಮಾಡಿರ್ತೇವಲ್ಲ ಅಕ್ಕಿ ನೆನೆಸಿ ಆ ದೋಸೆನ ಅಂತಾರೆ ನೋಡ್ರಿ. ಅಷ್ಟು ರುಚಿಯಾಗಿದ್ದು ಫಟಾಫಟ್ ಅಂತ ಯಾರನ್ನ ಗೆಸ್ಟ್ ಬಂದಾಗ ಅಥವಾ ಮಕ್ಕಳು ಶಾಲೆಗೆ ಹೋಗ್ಬೇಕಾರ ಐದು ನಿಮಿಷದಾಗ ನೀವು ಇದು ದೋಸೆನ ಮಾಡಿಕೊಟ್ಬಿಡ್ಬೋದು ರೀ, ಚುರ್ಮುರಿ ದೋಸೆ. ಇದಕ್ಕೆ ಚಟ್ನಿ ಸಾಗು ಪಲ್ಯ ಏನೂ ಬೇಡ, ಬರೀ ಇದು ರೀತಿ ಮಸಾಲೆ ದೋಸೆ ಅಷ್ಟು ಇದ್ಬಿಟ್ರೆ ಬಿಸಿ ಬಿಸಿ ಹಾಕ್ಕೊಡ್ತಾ ಕೊಡ್ತಾ ಎಷ್ಟು ತಿಂದ್ವಿ ಅನ್ನೋದು ಗೊತ್ತಾಗೋದಿಲ್ಲ ನೋಡಿರಿ. ಎರಡು ದೋಸೆನ ಮಾಡ್ಕೊಂಡೇನಿ ನಾ, ಒಂದು ತುಪ್ಪ ಹಚ್ಕೊಂಡು ಮಾಡ್ಕೊಂಡೇನಿ, ಒಂದು ಎಣ್ಣೆ ಹಚ್ಕೊಂಡು ಮಾಡ್ಕೊಂಡೇನಿ ನೋಡಿರಿ. ಎಷ್ಟು ಮಸ್ತಾಗ್ಯಾವಲ್ಲ. ನೀವು ಇದಕ್ಕೆ ಆಲೂಗಡ್ಡೆ ನೋಡಿರಿ, ಈಗ ಮುರಿದು ತೋರಿಸ್ತೇನೆ ನಿಮ್ಗೆ ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿರಿ, ಎಷ್ಟು ಶೈನಿಂಗ್ ಅದಾವು, ಎಷ್ಟು ಕ್ರಿಸ್ಪಿಯಾಗಿ ಸೌಂಡ್ ಬರ್ತಾವಲ್ಲ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಹೊಸ ಹೊಸ video ಮಾಡಿಬಿಡ್ತೇನೆ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಲೈಕ್ ಕಮೆಂಟ್ ಮಾಡಿರಿ. ನೀವು ಯಾವ ಊರಿಂದ ನೋಡಾತೀರ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನೀವು ಇದ್ರ ಬದ್ಲಿ ಗಜ್ ಆಲೂಗಡ್ಡೆ ಬದ್ಲಿ ಗಜ್ಜರಿ ಕೂಡ ಹಾಕೋಬೋದು ರೀ ಇದಕ್ಕೆ. video ನೋಡಿದ್ದಕ್ಕೆ ಧನ್ಯವಾದಗಳು ರೀ ಎಲ್ಲರಿಗೂ.